ಹಲೋ, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವು ನೋಡ್ತಿರ್ಬೋದು, <laughs> ಆಲ್ರೆಡಿ ತಮ್ನೈಲೆಲ್ಲ ಹಾಕಿದ್ದೀನಿ. ನಾನು ಒನ್ ಆಫ್ the ಫ್ರೆಂಡ್ದು bride to be party ಇತ್ತು. ನಾವೇ ಏನು ಸೆಲೆಬ್ರೇಟ್ ಮಾಡಬೇಕು ಅಂತ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದು. ಅಂದರೆ ನಮ್ಮದು ಒಂದು ಕೊಲೀಗ್ ಗ್ರೂಪಲ್ಲಿ ನಂದು ಫಸ್ಟು ಮದುವೆ ಆಗಿರೋದು, ಸೆಕೆಂಡ್ ಇವಾಗ ನಿಧಿದಾಗ್ತಾ ಇರೋದು. ನಂದು bride to be ಮಾಡಿದಾಗ ನಾನು ಇನ್ನೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ನಾವು ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದು ಏನೇನು ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು ಅಂತ. ಸೊ ಏನಪ್ಪ ಅಂದರೆ, ನಾವು ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ನ ಬುಕ್ ಮಾಡ್ಕೊಂಡಿದ್ದು. ಅಲ್ಲಿನೇ ಇವಾಗ ಏನು ಡೆಕೋರೇಷನ್ಗೆಲ್ಲ ಬಲೂನ್ಸ್ ಎಲ್ಲ ಊದ್ತಾ ಇದ್ದೀವಲ್ಲ, ಅದನ್ನು ಆನ್ಲೈನಿಂದನೇ ತರಿಸ್ಕೊಂಡಿದ್ದು. ಸೊ ಇದೆಲ್ಲನೂ ನಾವು ಯಾವ ಥರ ಡೆಕೋರೇಟ್ ಮಾಡಬೇಕು, ಏನು ಎತ್ತ ಅಂತ ಎಲ್ಲ ಆಲ್ರೆಡಿ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ.
ಆಲೆನ್ನು ಮತ್ತು ಮಣಿಕಂಠ ಅಪರೂಪಕ್ಕೆ ಕೆಲಸ ಮಾಡ್ತಾವ್ರೆ. ಏ ನೋಡಿ ಗೈಸ್, ಚೀಸ್ ಮಾಡಿ ಈ ಕಡೆ. ಏ ನೋ, ಕಳ್ಳನ್ ಥರ ನೋಡಬೇಡ, ನೋಡ ಈ ಕಡೆ.
ಸೀக்கிரம் நான் ಹೇಳಿದ್ರೆ ನಾನೇ ಬರ್ತಾ ಇದ್ದೆ.
Look at the circus.
ನೋಡು, you told it won't happen.
ஏய், அப்படியே இருக்கட்டும்டா.
It was really fun ಅಂತಲೇ ಹೇಳ್ಬೋದು. ಡೆಕೋರೇಷನ್ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ಏನೇನೋ ಆಗ್ತಿರುತ್ತಲ್ಲ ಕಾಮಿಡಿ, <laughs> ಅದೆಲ್ಲ ಮಾಡಿಕೊಂಡು actually it was really fun ಅಂತಲೇ ಹೇಳ್ತೀನಿ ನಾನಂತೂ. I really enjoyed like anything. So ಅದ್ರ ಬಗ್ಗೆ ಇರಲಿ, ಮತ್ತು ನೆಕ್ಸ್ಟ್ ಏನೇನು ಮಾಡ್ದು ಅಂತ ಹೇಳ್ತೀನಿ. ನಾವಿಲ್ಲಿ ಲಂಚಿಗೆಲ್ಲ ಏನು ಮಾಡ್ಕೊಂಡಿದ್ದು ಅಂದರೆ, ಆಲ್ಮೋಸ್ಟ್ ನಾವು ತುಂಬ ದಿನದಿಂದ ಅಂದ್ಕೊಳ್ತಿದ್ದು ಆಫೀಸಲ್ಲೇ ಪಾಟ್ಲಾಕ್ ಮಾಡಬೇಕು, ಪಾಟ್ಲಾಕ್ ಮಾಡಬೇಕು ಅಂತ, ಬಟ್ ಮಾಡೋದಕ್ಕಾಗಿರಲಿಲ್ಲ. ಸೊ ಇವತ್ತಿನ ದಿನ ಒಂಥರ ನಿಧಿ ಯಾವ ಥರ ಅಂತಂದರೆ, she is like homely girl. ಅವಳು ಈ ಥರ ಚಿಕ್ಕ ಚಿಕ್ಕ ಥಿಂಗ್ಸಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾಳೆ. ಸೊ ಅದಕ್ಕೋಸ್ಕರ ನಾವೆಲ್ಲ ಡಿಸೈಡ್ ಮಾಡಿಕೊಂಡು, ಓಕೆ, ಪಾಟ್ಲಾಕೆ ಮಾಡೋಣ ಅಂತ ಎಲ್ಲರ ಮನೆಯಿಂದನೂ ಏನೇನಾಗುತ್ತೆ ಅಂದರೆ ಮೆನು ಕೊಟ್ಬಿಟ್ಟಿದ್ದು. ಅಂದರೆ ಎಲ್ಲರೂ ಒಬ್ಬರು ಇದು ಮಾಡ್ಕೊಂಬನ್ನಿ, ಒಬ್ಬರು ಇದನ್ನು ಮಾಡ್ಕೊಂಬನ್ನಿ ಅಂತ. ಸೊ ಮೆನು ಎಲ್ಲ ಕೊಟ್ಟು ಯಾರ್ಯಾರಿಗೆ ಏನೇನಾಗುತ್ತೆ, ಆ್ಯಂಡ್ ಮೋರೋವರ್ ಅವರೇ ಹೇಳಿದರು ನಾನು ಇದು ತೊಗೊಂಬರ್ತೀನಿ ಅಂತ. ಸೊ it was ಏನಂದರೆ ತುಂಬ ಕಷ್ಟ ಏನಾಗಿಲ್ಲ ಮೆನು ಡಿಸೈಡ್ ಮಾಡೋದಕ್ಕೆ. ಸೊ ಅದಾದಮೇಲೆ ನಾವಂತೂ ಫುಲ್ಲು ಡೆಕೋರೇಷನ್ ಎಲ್ಲ ನೋಡಿ ನೀವು ಹಿಂದೆ ನೋಡ್ತಿರ್ಬೋದು, ಆಲ್ಮೋಸ್ಟ್ ಮುಗಿಸಿದ್ದು. ಮುಗಿಸ್ಬಿಟ್ಟು ನಾವು ನಿಧಿ ಬರಲಿ ಅಂತ ಕೈಕೊಂಡು ಕೂತ್ಕೊಂಡಿದ್ದು. ನಾವು ಆಲ್ಮೋಸ್ಟು ಡೆಕೋರೇಷನ್ ಎಲ್ಲ ಮುಗಿಸೋಷ್ಟೊಳಗೆ ಒಂದು 2 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಆಮೇಲೆ ನಾವು ನಿಧಿನ ಬರೋದಕ್ಕೆ ಕೇಳಿದ್ದು. ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕಂದರೆ ನಾವು ಈ ಅಪಾರ್ಟ್ಮೆಂಟ್ನ ಎಲ್ಲಿ ಬುಕ್ ಮಾಡ್ಕೊಂಡಿದ್ದು ಏನಂತ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ. ನಾನು ಇಂಟ್ರೆಸ್ಟೆಡ್ ಇತ್ತಂದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಅದ್ರ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ನಾವು ಮಾಡಿದಂಥ ಡೆಕೋರೇಷನ್ ಓವರಾಲ್ ಆಗಿ ಈ ಥರ ಬಂದಿತ್ತು. ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ನಮಗಂತೂ ತುಂಬಾ ಇಷ್ಟ ಆಯಿತು. ಸಿಂಪಲ್ಲಾಗಿದ್ರೂ it was looking very great ಅಂತಲೇ ಹೇಳ್ಬೋದು. ಅಂದರೆ ನೀವು ಅನ್ಕೊಬೋದು ಅವ್ರವ್ರು ಮಾಡಿದ್ದು ಅವ್ರವ್ರಿಗೆ ಇಷ್ಟ ಅಂತ, ಹಾಗೇ ಅಂದ್ಕೊಳ್ಳಿ, ಬಟ್ ಸ್ಟಿಲ್ ಇದಂತೂ ಸಖತ್ತಾಗಿ ಬಂದಿತ್ತು. ನೀವು ಹೇಳಿ ಹೇಗೆ ಬಂದಿತ್ತು ಅಂತ. ಸೊ ನಾವು ಊಟ ಕೂಡ ಒಂದು ಡೈನಿಂಗ್ ಟೇಬಲ್ ಮೇಲೆ ಅರೇಂಜ್ ಮಾಡಿಟ್ಟು, ಯಾಕಂದರೆ ಆಲ್ರೆಡಿ ಲೇಟ್ ಆಗಿತ್ತು, ಎಲ್ರಿಗೂ ಹಶ್ವಾಗ್ತಿತ್ತು. ಸೊ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸಿದ ತಕ್ಷಣ we were planning to ಏನು ಡೈರೆಕ್ಟಾಗಿ ಊಟ ಮಾಡೋಣ ಅಂತ.
ಫೈನಲಿ ನಿಧಿ ಬಂದ್ಲು.
Right leg, right leg.
Right leg, right leg. ನೋಡು.
Happy birthday.
ಮನೆ ನಮ್ಗೆ.
ಅವಳೇ ಹೇಳಿದ್ದು ನಿಧಿಗೆ ಈ ತರ ಟ್ರೆಡಿಷನಲ್ ಆಗಿ ಸೂಟ್ ಆಗುತ್ತೆ ಅಂತ ಪಿಕ್ಚರ್ ಹಾಕ್ಸಕ್ ಬಿಡು.
ಹಂಗೆ.
ಅವಳ ನೈಸ್ ಗಾಯ್ಸ್. ಹಿಂಗೆ.
ಕ್ರೇಜಿ.
ಹಂಗೆ.
ಸಖತ್ತಾಗಿದೆ.
ನೀನ್ ಬಂದಿರೋದೇ ನಮ್ಗೆ ಗೊತ್ತು.
ಸ್ಪಾಟ್ ಬಂದಿದೆ, ಸ್ಪಾಟ್ ಬಂದಿದೆ.
ಗ್ರೇವಿ ರೈಟ್ ಅನ್ನ.
ಇದ್ಯಾರ ಅಡಿಗೆ?
ಬರೀ ಆಗಿಲ್ಲ.
ಇದ್ಯಾರ್ದು?
ಹಾಂ, ಓಕೆ, ಪರ್ಫೆಕ್ಟ್.
ಯಾವ ನಂಗೆ ಇಡ್ಸಲ್ಲ ಅನ್ನೋನು.
கீழே விழுந்துருந்தா.
ಓಕೆ, ಮದ್ವೆ ಆಗಿದೆ ಅಲ್ಲ?
ಮದ್ವೆ ಆಗೋಗಿದೆ.
ಇವಾಗ ಮದ್ವೆ.
ನೆಕ್ಸ್ಟ್ bride to ಬಿಗೆ ನಿಧಿ ಮಾಡ್ತಾಳೆ.
ಬೇಸಿಕಲಿ ಶ್ರೀಯಾಗ್ ನಾನು ಮಾಡ್ಬೇಕಂತ.
ಅಲ್ಲಿ ಇನ್ನೊಬ್ರು ಇದ್ದಾರೆ ನೋಡಲ್ಲಿ. ಇನ್ನು ಕೆಳಗೆ.
ನಾನು ಎಲ್ಲ ಕಡೆನೂ ವಾಯ್ಸ್ ಓವರ್ ಕೊಡ್ತಿಲ್ಲ. ಕೆಲವೊಂದು ಕ್ಲಿಪ್ಪಲ್ಲಿ ಅಲ್ಲಿ ಮಾತಾಡಿರೋ ವಾಯ್ಸೇ ಚೆನ್ನಾಗಿದೆ. ಯಾಕಂದರೆ ತುಂಬ ಜನ ಮಾತಾಡ್ತಿದ್ರಲ್ಲ, ಕೆಲವೊಂದು ಕ್ಲಿಪ್ಪಲ್ಲಿ ಅದು ಸರಿಯಾಗಿ ಕೇಳಿಸ್ತಿರ್ಲಿಲ್ಲ. ಅಲ್ಲಲ್ಲಿ ಮಾತ್ರ ನಾನು ವಾಯ್ಸ್ ಓವರ್ನ ಕೊಡ್ತಿದ್ದೀನಿ. ಎಲ್ಲಿ ಕ್ಲಿಯರಾಗಿ ನಾವು ಮಾತಾಡಿರೋದೆಲ್ಲ ಕೇಳಿಸುತ್ತಲ್ಲ, ಅಲ್ಲಿ ನಾನು ವಾಯ್ಸ್ ಓವರ್ನ ಕೊಟ್ಟಿಲ್ಲ, ಓಕೆನಾ? ಇದೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ನಾವು ನಿಧಿಗೆ ಅಲ್ಲಿ ಕೇಕ್ ಮಾಡಿಸಿದ್ದು. ಆ ಕೇಕಲ್ಲಿ ಒಂದು ಹುಡುಗಿದು ಪೋಸ್ ಇತ್ತು. ಅದೇ ಥರ ನೀನು ಪೋಸ್ ಕೊಟ್ಟು ಫೋಟೋಶೂಟ್ ಮಾಡ್ತೀವಿ ಅಂತ ಮಾಡ್ತಾಯಿದ್ದು ನಾವು. ನೀವು ಅವಳ ಎಕ್ಸ್ಪ್ರೆಷನ್ ನೋಡ್ಬೋದು ಪ್ರೀವಿಯಸ್ ಕ್ಲಿಪ್ಸ್ಗಳಲ್ಲಿ. ನಿಜವಾಗ್ಲೂ ಅವಳಿಗಂತೂ ತುಂಬ ಇಷ್ಟ ಆಯಿತು. ಎಂಡ್ ಆಫ್ the day ಅವಳಿಗೆ ಇಷ್ಟ ಆಗಲಿ ಅಂತಲೇ ಮಾಡಿದಲ್ವ ನಾವು ಎಲ್ಲ ಎಫರ್ಟ್ ಹಾಕಿ. ಸೊ ನಮಗೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅವಳಿಗೆ ಫೋಸ್ ಕೊಡು ಅಂತಿದ್ರೆ ನನಗೆ ಫೋಸ್ ಕೊಡೋಕೆ ಬರ್ತಿಲ್ಲ ಗೈಸ್ ಅಂತ ಗೋಳಾಡ್ತಾ ಇದ್ಲು.
Okay guys.
Happy bride to be Nidhi.
Sudden
Happy bride to be to you.
Thank you guys, thank you.
ಬೇಗ ಬೇಗ ನಮ್ಮನ್ನೆಲ್ಲ ಚಿಕ್ಕಮ್ಮ ಮಾಡ್ಸು.
ಏ, what an ವಿಷಯ. ಬೇಕಾ ಈ ಟಾಪಿಕ್ ಬೇಕಾ?
ಸೊ ಕೇಕೆಲ್ಲ ಕಟ್ಟಾದಮೇಲೆ ಒಬ್ರಿಗೆ ಅಂದರೆ ಅವರವರು ತಿನ್ನಿಸ್ಕೊಳ್ತಿದ್ದೋ ನಾವಂತೂ. ಕೇಕ್ ಅಂತೂ ಏನು ಸಖತ್ತಾಗಿತ್ತು ಗೊತ್ತಾ? ನಾವು ಆ್ಯಕ್ಚುಲಿ ಯಾವುದು ಫ್ಲೇವರ್ ಮಾಡಿಸಿದ್ದು ಅಂದರೆ FR chocolate ಫ್ಲೇವರ್ನ ಮಾಡಿಸಿದ್ದು. ತುಂಬಾ ಚೆನ್ನಾಗಿತ್ತು. ನೀವು ಇಲ್ಲಿ ನೋಡ್ಬೋದು ಕೇಕ್ನ ಕೂಡ. ಅಂದರೆ ನಾವು ತುಂಬಾ ಕಮ್ಮಿನೇ ಮಾಡಿಸಿದ್ದು ಅಂತ ಹೇಳ್ಬೋದು. ಯಾಕಂದರೆ ನಾವು ಕೂಡ ಮನೆಯಿಂದ ಲಂಚೆಲ್ಲ ತೊಗೊಂಬರ್ತಿದ್ದು ಅಲ್ವಾ, ವೇಸ್ಟ್ ಆಗಬಾರ್ದು ಯಾವುದೂ ಅನ್ನೋದು ನಮ್ಮದು ಮೇನ್ ಉದ್ದೇಶ ಆಗಿತ್ತು. ಅದಕ್ಕೋಸ್ಕರ ಚಿಕ್ಕದನ್ನೇ ಮಾಡಿಸಿದ್ದು. ನಾವಂತೂ ಕೇಕ್ ಅಂತೂ ಫುಲ್ ಖಾಲಿ ಮಾಡಿಬಿಟ್ಟು, ಅದಂತೂ ಖುಷಿ ವಿಷಯ. ಸಮ್ಟೈಮ್ಸ್ ಎಷ್ಟೊಂದು ಸಲ ಕೆಲವೊಂದು ಸಲ ಸ್ವಲ್ಪ ವೇಸ್ಟ್ ಆಗಿಬಿಡ್ತಿತ್ತು, ಬಟ್ ಈ ಸಲ ಅಂತೂ ಎಲ್ಲನೂ ಪರ್ಫೆಕ್ಟಾಗಿ ಖಾಲಿ ಮಾಡ್ದು. ನಾವಿರೋ ಗ್ರೂಪಲ್ಲಿ ಆ್ಯಕ್ಚುಲಿ 6 ಜನ ಹುಡುಗಿಯರಿದ್ದೀವಿ, ಇಬ್ಬರು ಹುಡುಗರಿರೋದು. ನಾವು ಹೆಂಗೆ ಫ್ರೆಂಡ್ಸ್ ಆಗಿದ್ದು ಅಂತ ಆಲ್ಮೋಸ್ಟ್ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ನೀವೆಲ್ಲ ನೋಡ್ಕೊಬೋದು ಅದನ್ನು. ಇವರಿಬ್ಬರು ವೆಯ್ಟ್ ಮಾಡ್ತಾಯಿದ್ರು, ಏನದು ಕೇಕ್ ತಿನ್ನಿಸ್ಬಿಟ್ಟು ವಿಶ್ ಮಾಡೋದಕ್ಕೆ. ಅವ್ರು ನೋಡಿ ಅವ್ರು ಇಟ್ಕೊಂಡಿರೋ ಗಿಡಗಳು, ನಾನು ಹೇಳ್ತಿಲ್ವಾ, I can't explain in words, it was really fun ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಎಲ್ಲರೂ ಅವ್ರವ್ರದ್ದೇ ಆಗಿರುವಂಥ ಎಫರ್ಟ್ ಹಾಕಿದ್ದಾರೆ. ಎಲ್ಲರೂ ಅಷ್ಟೇ ಏನಾಗುತ್ತೋ ಅವ್ರ ಕೈಲಿ ಅದನ್ನು ಮಾಡಿದ್ದಾರೆ. ಆ್ಯಂಡ್ ಇದನ್ನೆಲ್ಲ ಏನು ನಾವು ಮಾಡ್ತೀವಲ್ಲ, ಇದನ್ನೆಲ್ಲ ಆಲ್ಮೋಸ್ಟ್ ನಾವು ಶೇರ್ ಮಾಡ್ಕೊಂಡೇ ಇರ್ತೀವಿ ಎಲ್ಲನೂ. ಸೊ <laughs> ಇವರಿಬ್ಬರನ್ನ ನೋಡಿ, ಇವರಿಬ್ಬರು ಒಂಥರ ಏನದು ನಮಗೆ in case to be honest ನಮಗೇನಾದರೂ ಬೇಜಾರಾಗಿತ್ತಪ್ಪ ಅಂತ ಅಂದ್ರೂ ಇವರಿಬ್ಬರು ಮಾಡೋದು ನೋಡಿ ನಿಮ್ಗೆ ಆ ಬೇಜಾರು ಅನ್ನೋದೆಲ್ಲ ಮರ್ತೋಗ್ಬಿಟ್ಟಿರುತ್ತೆ. ಆ ಥರ ಇವರಿಬ್ಬರು ಯಾವಾಗಲೂ ನೆನೆಸ್ಕೊಬೇಕು ಟು ಬಿ ಆನೆಸ್ಟ್ ಹೇಳಬೇಕಂತ ಅಂದರೆ. ಇದ್ರದ್ದು ವಾಯ್ಸ್ ಹಾಕಿದರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಏನಪ್ಪ ಅಂತಂದರೆ ನಾನು ಹೇಳಿದ್ನೆಲ್ಲ ಫುಲ್ ಗಜಿಬಿಜಿ ಗಜಿಬಿಜಿ ಇತ್ತು, ಅದರಿಂದ ಹಾಕೋದಕ್ಕಾಗಲಿಲ್ಲ. ಒಂದು ಕಾರ್ಪೊರೇಟ್ ಆಫೀಸಲ್ಲಿ ನಿಮ್ಗೆ ಈ ಥರ ಒಂದು ಫ್ರೆಂಡ್ ಗ್ರೂಪ್ ಸಿಗೋದಂತಂದರೆ ತುಂಬಾ ಕಷ್ಟ ಅಂತ ಹೇಳಬಹುದು. ಯಾಕಂದರೆ ಎಲ್ಲರೂ ನನ್ನ ಕೆಲಸ ಆಯಿತು ನಾನಾಯಿತು ಅನ್ನೋ ಥರ ಇರ್ತಾರೆ, ಇಲ್ಲ ಅಂತಂದರೆ ಗ್ರೂಪಿಸಮ್ ಇರುತ್ತೆ. ಬಟ್ ನಮಗೇನಂತಂದರೆ ನಾವು ಹೋಗಿ ಜಾಯ್ನ್ ಆದಾಗ ವಿವೇರ್ ಲೈಕ್ ಒಂಥರ ಗ್ರೂಪ್ ಆಗಿ ಇವಾಗ ಸ್ಟಿಲ್ ಆಲ್ಮೋಸ್ಟ್ 3 ವರ್ಷ ಆಯಿತು ಬಂತು. ಇದರಲ್ಲಿ ಚಿತ್ರ ಒಬ್ಬಳು ಮಿಸ್ಸಿಂಗ್, ಅವಳು ಹೈಯರ್ ಸ್ಟಡೀಸ್ಗಂತ ಹೇಳಿ ಅಬ್ರಾಡ್ಗೆ ಹೋದ್ಲು. ಅದನ್ನು ಬಿಟ್ಟರೆ ನಾವಿಲ್ಲಿ ಎಲ್ಲರೂ ಇದ್ದೀವಿ. ಇದರಲ್ಲಿ ಇನ್ನೂ ಒಬ್ಬಳು ಕೂಡ ಬಿಡ್ತಿದ್ದಾಳೆ, I mean higher ಸ್ಟಡೀಸ್ಗೆ ಅಂತಾನೆ. ಆ್ಯಸ್ ಹೋಲ್ 3 ಇಯರ್ಸ್ ಆದ್ರೂ ನಾವು ಏನೇ ಜಗಳ ಕೋಪ ಏನೇ ಕಿತ್ತಾಡ್ಕೊಂಡ್ರು ಜೊತೆಗಿದ್ದೀವಿ ಅನ್ನೋದೇ ತುಂಬ ಖುಷಿ ನನಗಂತೂ. ಸೊ ಅದಾದಮೇಲೆ ನಿಧಿಗೆ ನಾವು ಒಂದು ಗಿಫ್ಟ್ ಕೂಡ ಪ್ರೆಸೆಂಟ್ ಮಾಡ್ದು. ಏನಂತಂದರೆ ಏನಾದರೂ ಒಂದು ಗಿಫ್ಟ್ ಪ್ರೆಸೆಂಟ್ ಮಾಡಬೇಕಿದ್ರೆ ನಮಗೆ ತಲೆಗೆ ಮೊದಲು ಬರುವಂತಹದ್ದು ಏನಪ್ಪ ಅಂತಂದರೆ ಅದು ಯೂಸ್ಫುಲ್ ಆಗಿರಬೇಕು ಅವರಿಗೆ, they should use. ಆ ಥರ ಗಿಫ್ಟ್ ಕೊಡೋದಕ್ಕೇ ಆಲ್ಮೋಸ್ಟ್ ಥಿಂಕ್ ಮಾಡ್ತಿರ್ತೀವಿ. ನೆಕ್ಸ್ಟು ನಾವು ನಿಧಿ ಹತ್ರ ಗೆಸ್ ಮಾಡಿಸ್ತಿದ್ದು, ಬ್ರೈಡ್ ಹೆಸರು ನಿಧಿ ಅಂತ, ಅದಕ್ಕೆ ಅಷ್ಟೊಂದು ಸಲ ನಿಧಿ ನಿಧಿ ಅಂದಿದ್ದೀನಿ ನಾನು. ಸೊ ನಿಧಿ ಹತ್ರ ಗೆಸ್ ಮಾಡಿಸ್ತಿದ್ದು ಯಾರ್ಯಾರು ಏನೇನು ಊಟ ತಂದಿದ್ದಾರೆ ಹೇಳಿ ನೀನು ಅಂತ. ಸೊ ಅವಳು ಗೆಸ್ ಮಾಡ್ತಾ ಇದ್ಲು, ಅದು ಯಾವುದನ್ನು ಕರೆಕ್ಟಾಗಿ ಗೆಸ್ ಮಾಡಲಿಲ್ಲ. ಇಲ್ಲ ಇಲ್ಲ ಈ ವಿಡಿಯೋ ನೋಡಿದ್ರೆ ನಿಧಿ ಅಷ್ಟೇ. ಆಮೇಲೆ ಕೆಲವೊಂದನ್ನು ಕರೆಕ್ಟಾಗಿ ಗೆಸ್ ಮಾಡಿದ್ಲು, ಕೆಲವೊಂದು ಅಲ್ಲಿ ಇಲ್ಲಿ ಮಿಸ್ ಆಯಿತು. ಎಲ್ಲರೂ ಕಾಯ್ತಾ ಇದ್ದೋ, ನಿಧಿ ಬೇಗ ಗೆಸ್ ಮಾಡಿ ಮುಗಿಸು, ಫಸ್ಟು ನಾವಂತೂ ಊಟ ಮಾಡಬೇಕು, ತುಂಬ ಹಶ್ವಾಗ್ತಿದೆ ಅಂತ.
ನೋಡಿ ನಮ್ಮ ಹುಡುಗಿರಿಲ್ಲಿ ಏನು ಮಾಡ್ತಾವ್ರೆ ಚೆನ್ನಾಗಿ.
ಹುಡುಗಿರೆಲ್ಲ ಕುಸುಮ ಕಂಟೆಂಟ್ ಹುಡುಗರು ಅಲ್ಲೋಗು.
ಏನು ಮಾಡ್ತಿದ್ದೀರಾ?
ನಿಮ್ಗೆ ಹೆಲ್ಪ್ ಮಾಡ್ತಿದ್ದೀವಿ. Life should be great.
To have friends like us.
ಅಲ್ಲಿ ಡೈನಿಂಗ್ ಟೇಬಲ್ಗೆ 4 ಚೇರ್ ಅಷ್ಟೇ ಇದ್ದಿದ್ದು, ನಾವು ನೋಡಿದ್ರೆ 8 ಜನ ಇದ್ದು. ಅದಕ್ಕೋಸ್ಕರ ಅಲ್ಲಿ ಕುತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ನಾವು ಕೆಳಗಡೆನೇ ಕುತ್ಕೊಂಡ್ಬಿಟ್ಟು we don't mind sitting down and ಏನು ಚಿಲ್ಲಿಂಗ್ ಅಂತ ಹೇಳಬಹುದು. ಎಲ್ಲರೂ ಕಾಯ್ತಾಯಿದ್ದು, ಅಯ್ಯಯ್ಯೋ ಬೇಗ ಬೇಗ ಹಾಕಿ ತುಂಬ ಹಶ್ವಾಗ್ತಿದೆ ಅಂತ. ಕೆಲವೊಬ್ಬರು ಅದರಲ್ಲಿ ಬೆಳಿಗ್ಗೆ ನಾಷ್ಟ ಕೂಡ ಮಾಡಿರಲಿಲ್ಲ, ಹಾಗೆ ಬಂದುಬಿಟ್ಟಿದ್ರು. ಸೊ ಆ್ಯಂಡ್ ಮೊರವರ್ ಮಧ್ಯಾಹ್ನ ಆಲ್ರೆಡಿ ಆ ಟೈಮ್ ಆಗಿಬಿಟ್ಟಿತ್ತಲ್ವ, ಹಶ್ವಾಗಿತ್ತು, ಅದು ಒಂದು ರೀಸನ್ ಅಂತಲೇ ಹೇಳ್ಬೋದು. ಎಲ್ಲರೂ ಅಷ್ಟೇ, ಕೆಲವೊಂದು ನಾವು ಹೋಟೆಲಿಂದನೇ ತೊಗೊಂಬಂದಿದ್ದು, ಕೆಲವೊಂದು ಮನೆಯಿಂದ ಪಾಟ್ಲಾಕ್ ಥರ ಮಾಡಿಕೊಂಡು ತೊಗೊಂಬಂದಿದ್ದು. ನಾವು ಯಾರನ್ನೂ ಅಷ್ಟೇ ಸೈಲೆಂಟಾಗಿ ಕೂತ್ಕೊಂಡು ತಿನ್ನೋದಂತ ಇಲ್ಲವೇ ಇಲ್ಲ, ಏನಾದರೂ ಒಂದು ಮಾತಾಡ್ತಿರ್ತೀವಿ, ಏನಾದರೂ ಒಂದು ಕಿತಾಪತಿ ಇದ್ದೇ ಇರುತ್ತೆ, ನಗಾಡ್ತಿರ್ತೀವಿ. ಸೊ ಇಲ್ಲಿ ನನ್ನನ್ನು ಏನೋ ಕೇಳ್ತಾಯಿದ್ರು, ಹೆಂಗೆ ನಡೀತಿದೆ ನಿನ್ನ ಲೈಫು ಅಂತ ಮದುವೆ ಆದಮೇಲೆ. ನಾನು ಅದನ್ನೇ ಹೇಳ್ತಾ ಇದ್ದೆ. ಸೊ ಅದಾದಮೇಲೆ ನಮ್ಮ ಟೀಮಲ್ಲಿ ಇರೋ ಇಬ್ಬರು ಹುಡುಗಿರು ಶ್ರೇಯಾ ಆ್ಯಂಡ್ ಅಶ್ವಿ ಎಕ್ಸೈಟೆಡ್ ಗೇಮ್ಸ್ನ ಕೂಡ ಪ್ಲ್ಯಾನ್ ಮಾಡಿದರು. So really it was very great ಅಂತಲೇ ಹೇಳ್ಬೋದು. ಅವ್ರು ಪ್ಲ್ಯಾನ್ ಮಾಡಿದ್ದು, ನಾವಲ್ಲಿ ಆಟ ಆಡಿದ್ದು, it was memorable ಅಂತಲೇ ಹೇಳ್ಬೋದು. ಈ ಗೇಮ್ ಹೆಸರು ಬಂದು 7 up 7 down. ಯಾರಾದರೂ ಆಡಿದ್ದೀರಾ? ಆಡಿದರೆ ಹೌದು ಅಂತ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಸೊ ನೆಕ್ಸ್ಟು ಅದೇ ಗೇಮ್ನ ಸ್ವಲ್ಪ ಹೊತ್ತು ಕಂಟಿನ್ಯೂ ಮಾಡೋದು. ಅದಾದಮೇಲೆ ಒಂದೇ ಗೇಮ್ ಆಡಿಬಿಟ್ರೆ ನೆಕ್ಸ್ಟ್ ಗೇಮ್ ಆಡೋದಕ್ಕಾಗೋದಿಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಈ ಒಂದು ಗೇಮ್ನ ಆದಷ್ಟು ಬೇಗ ಮುಗಿಸ್ತು. ಅದರಲ್ಲಿ ವಿನ್ ಆಗಿದ್ದು ನಾನೇ, ನಿಜವಾಗ್ಲೂ ನಾನೇ. ಸೊ ನೆಕ್ಸ್ಟು ಬಂದುಬಿಟ್ಟು ಇದನ್ನು ಆಲ್ಮೋಸ್ಟ್ ನೀವು ಇನ್ಸ್ಟಾಗ್ರಾಮಬಲ್ ಗೇಮ್ ಅಂತಲೇ ಹೇಳ್ಬೋದು. ಇದು ನೀವು ನೋಡಿರ್ತೀರ, ಕೆಲವೊಂದು ವರ್ಡ್ನ ಬರೆದಿರ್ತಾರೆ, ಅದರಲ್ಲಿ ಗ್ಯಾಪ್ ಬಿಟ್ಟಿರ್ತಾರೆ, ಆ ಗ್ಯಾಪ್ ಮೂಲಕ ನೀವು ಆ ವರ್ಡ್ ಏನಂತ ಕಂಡುಹಿಡಿಬೇಕು. ಆ ಥರ ನನಗೂ ರೋನಕ್ಕೋಗಂತೂ ಏನಂತಲೇ ಅರ್ಥ ಆಗ್ತಿರ್ಲಿಲ್ಲ, ತಲೆ ಬಿಡ. We were like staring ಅಷ್ಟೇ, ಜಸ್ಟ್ ಎಲ್ಲೋ ಒಂದೊಂದು ಗೆಸ್ ಮಾಡ್ತಿದ್ದು, ಅದು ಕರೆಕ್ಟ್ ಇರ್ತಿರ್ಲಿಲ್ಲ ಅಷ್ಟೇ. ಬಟ್ ಬೇರೆಯವರೆಲ್ಲ ಗೆಸ್ ಮಾಡ್ತಿದ್ರು.
ವಿಡಿಯೋನು.
10 letter word, swimming.
Swimming down ನೀಚೆ.
Is swimming correct? In Hindi I should tell that.
Oh, the hero.
என்னடா இது abuse?
We are there to just
Towel dance. Towel dance.
Chennai Express.
Kusuma, Belagavi. After that ನಾವು ಡಿಸ್ಕಸ್ ಮಾಡ್ತೀವಿ.
You can't, you are talking.
Goa.
Deep down. Deep.
I give up.
In Hindi. Deep in Hindi. ನನಗೆ ಹಿಂದಿ ಬರಲ್ಲ.
ಅದಕ್ಕೆ ತಾನೇ ಕೊಟ್ಟಿದ್ದು.
ಯಾರಿಗೂ ಹಿಂದಿ
ಅದಕ್ಕೆ ತಾನೇ ಕೊಟ್ಟಿದ್ದು.
ಹೆಂಗ ಅನಿಸ್ತು? Guys, thank you so much. Yes. Okay, so hi.
Bye guys.
ಎಲ್ಲಾನು ಪ್ಯಾಕ್ ಮಾಡಿ ಆಲ್ರೆಡಿ ರೆಡಿ ಆಗಿದ್ದೀವಿ.
It was a great day. Best day ever.
ಇದೇ ನಾವು ಬುಕ್ ಮಾಡಿದಂತಹ ಸರ್ವಿಸ್ ಅಪಾರ್ಟ್ಮೆಂಟ್. ಸೊ ಎಲ್ಲನೂ ಮುಗೀತು. ದಮ್ ಶರತ್ ಅಂತ ಸಖತ್ತಾಗಿತ್ತು, ಸಖತ್ತಾಗಿ ಎಂಜಾಯ್ ಮಾಡ್ದು. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತಲ್ಲ, ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಟಾಟಾ, ಬಾಯ್ ಬಾಯ್.